ನೀವು ಸೇರಂದ್ರ ಸವಾ ಸೇರ್ ಮಗನ ನಾನು ಮುಂದೆ ನಡ್ಸಿರಿ ನಕ್ರ.
ಆಗ ಸಿಕ್ಕಾವ್ಕರೆ ಇಲ್ಲಿ ಹಾಡೋದು ನೀನ ಮಾತ ತರೋದು ನೀನ ಅನ್ನತ್ಲೆ ತೆಪ್ಪೈತಿ ಅದು.
ನಮಗೆಲ್ಲ ಸಿಕ್ಕೂರಿ ಕೌಜಲಗಿ ಅವ್ರ ಸವಾಲ್ ರತ್ ಬಂದಾಳಕ್ಕಿ.
Hello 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 hello.
ನೀಲಕಂಠನಾದ ಶಿವನಿಗೆ ನಮಸ್ಕಾರವು, ಆದಿರೂಪನಾದ ಹರನಿಗೆ ನಮಸ್ಕಾರವು.
ಬಾಂಧವರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ
ಹಲೋ.
ಅದಕ್ಕ ಸುಣದೋಳಿ ಹುಡುಗ್ಯಾರ ಹಾಕಿರ್ತಕ್ಕಂಥ 10 ಪ್ರಶ್ನೆಕ್ಕ ಉತ್ತರ ಸಿಕ್ಕವು.
ಹಾ ಹೌದು
ಕಮಿಟಿ ಗುರುಗಳು ಚೆಕ್ ಮಾಡ್ಕೋಬೇಕು.
ಹಾ ಹಾ ತಗೋ ಸುರೇಶರ ಬಸವರ ಹೋಗ್ರಿ.
ಬರ್ರಿ ಬರ್ರಿ ಬರ್ರಿ. ಉತ್ತರ ಹೇಳೋಣ ಬ್ಯಾಡ್ರಿ ಅಲ್ರಿ, ಹೇಳೋಣ ಅಂದ್ರೆ ಹೇಳೋಣ್ರಿ, ಹಾಡು ಅಂದ್ರೆ ಹಾಡೋಣ್ರಿ. ಮತ್ತೆ ನೀವು ಸೇರಂದ್ರ ಸವಾ ಸೇರ್ ಮಗನ ನಾನು ಮುಂದೆ ನಡ್ಸಿರಿ ನಕ್ರ.
ಆಗ ಸಿಕ್ಕಾವಕ್ರೆ ಇಲ್ಲಿ ಹಾಡೋದು ನೀನ ಮಾತಾಡ ತರೋದು ನೀನ ಅಂತಲೇ ತೆಪ್ಪೈತಿ ಅದು.
ನಮಗೆಲ್ಲ ಸಿಕ್ಕೂರಿ ಕೌಜಲಗಿ ಅವ್ರ ಸವಾಲ್ ರತ್ ಬಂದಾಳಕ್ಕಿ.
ಅದಕ್ಕ ಸುಣದೋಳಿ ಕಲಾವಂತರು ಒಂದೇ ಪ್ರಶ್ನೆ ಮಾಡ್ಯಾರು.
ಹೌದು.
ಅಗ್ನಿಯಲ್ಲಿ ಜಿಹ್ವಾ ಕಲ್ಪನೆಯನ್ನು ಎನ್ನುವ ಕ್ರಮವು ಏನು ಇದೆ ಅನ್ನತಕ್ಕಂಥ ಪ್ರಶ್ನೆಯನ್ನು ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳಿದ್ರೆ, ಅಗ್ನಿಯಲ್ಲಿ ಜಿಹ್ವಾ ಕಲ್ಪನೆಯನ್ನು ಮಾಡುವ ಕ್ರಮವು ಇಂತು ಇದೆ ಅನ್ನತಕ್ಕಂಥ ಉತ್ತರ ಐತಿ. ಇದು ಲಿಂಗ ಪುರಾಣ ಪುಟ ಪೇಜ್ 250.
ಅದಕ್ಕೆ ಇನ್ನು ಎರಡನೇ ಪ್ರಶ್ನೆ, ಇಂದ್ರನು ಏನಾವತ್ತ ಹಾಗೂ ವಜ್ರಾಯುಧ ಎರಡನ್ನೂ ಆ ದೈತ್ಯನು ಕಸಿದುಕೊಂಡನು ಅಂತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇಂದ್ರನು ಐರಾವತ ಹಾಗೂ ವಜ್ರಾಯುಧ ಎರಡನ್ನೂ ಆ ದೈತ್ಯನು ಕಸಿದುಕೊಂಡನು ಅನ್ನತಕ್ಕಂಥ ಪ್ರಶ್ನೆಗೆ ಉತ್ತರ ಐತಿ. ಇದು ವಾಮನ ಪುರಾಣ ಪುಟ ಪೇಜೆ 370. ವಿಘ್ನೇಶ್ವರ ನಾನೊಬ್ಬ ಏನವರ ಎಂಬ ರಾಜಕುಮಾರ ಅನ್ನತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳ, ಸುಲೋಚನೆ ರಾಜೇಶ್ವರ ನಾನೊಬ್ಬ ವೀರವರ ಎಂಬ ರಾಜಕುಮಾರ ಅನ್ನತಕ್ಕಂಥ ಉತ್ತರ ಐತಿ. ಇದು ಪದ್ಮ ಪುರಾಣ ಭಾಗ 4 ಪುಟ ಪೇಜ್ 459. ಪ್ರಶ್ನೆ ಮಾಡ್ಯಾರ ಸರ್ಜೋಡಿ ಕಲಾವಂತರ. ಏನ್ ಮಾಡ್ಯಾರಪ್ಪ ಅಂತ ಕೇಳ, ಗಂಗೆಯನ್ನು ಏನಿದವನಂತೂ ಎಲ್ಲ ಏನವಳನ್ನು ಕಾಣುತ್ತಾನೆ ಅನ್ನತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳ, ಗಂಗೆಯನ್ನು ನೋಡಿದವನಂತೂ ಎಲ್ಲ ಮಂಗಳವನ್ನು ಕಾಣುತ್ತಾನೆ ಅನ್ನತಕ್ಕಂಥ ಉತ್ತರ ಐತಿ. ಇದು ಕೂರ್ಮ ಪುರಾಣ ಪುಟ ಪೇಜೆ 159. ಐದನೇ ಪ್ರಶ್ನೆ, ಹರಿ ನುಡಿದ ಏನ ನೀನು ಏನನೇ ಇಲ್ಲಿಂದ ಹೊರಡು ಅನ್ನತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳ, ಹರಿ ನುಡಿದ ಶಿವ ನೀನು ಬೇಗನೆ ಇಲ್ಲಿಂದ ಹೊರಡು ಅನ್ನತಕ್ಕಂಥ ಉತ್ತರ ಐತಿ. ಇದು ಬ್ರಹ್ಮವೈವರ್ತ ಪುರಾಣ ಭಾಗ 1 ಪುಟ ಪೇಜೆ 127. ಅದಕ್ಕೆ ಐದನೇ ಪ್ರಶ್ನೆ ಮಾಡ್ಯಾರು, ಶಂಕರನ ಏನವ ಮೂರ್ತಿಯ ಏನನವು ಹೀಗಿದೆ ಅನ್ನತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳಿದ್ರೆ, ಶಂಕರನ ತಾಂಡವ ಮೂರ್ತಿಯ ಲಕ್ಷಣವು ಹೀಗಿದೆ ಅನ್ನತಕ್ಕಂಥ ಉತ್ತರ ಮತ್ಸ್ಯ ಪುರಾಣ ಭಾಗ 2 ಪುಟ ಪೇಜ್ 315. ಅದಕ್ಕೆ ಆರನೇ ಪ್ರಶ್ನೆ ಮಾಡ್ಯಾರು, ಗಂಗಾ ಏಣಿಯ ಪಶ್ಚಿಮ ಏನದಲ್ಲಿ ಅಶ್ವಿನೇಶ್ವರ ಅನ್ನತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳ, ಗಂಗಾ ನದಿಯ ಪಶ್ಚಿಮ ತೀರದಲ್ಲಿ ಐನೇಶ್ವರ ಅನ್ನತಕ್ಕಂಥ ಉತ್ತರ. ಇದು ಸ್ಕಂದ ಪುರಾಣ ಭಾಗ 3 ಪುಟಪೇಜೆ 246. ಇನ್ನು ಎಂಟನೇ ಸವಾಲ, ಹರಿಯ ಏನೆರಳಿನಿಂದ ಹರಿದು ಬಂದ ಆ ಏನಿನ ಮಹಿಮೆಯೇ ಅಂಥದ್ದು ಅನ್ನತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇರ, ಹರಿಯ ಕಾಲ್ಬೆರಳಿನಿಂದ ಹರಿದು ಬಂದ ಆ ನೀರಿನ ಮಹಿಮೆಯೇ ಅಂಥದ್ದು ಅನ್ನತಕ್ಕಂಥ ಉತ್ತರ. ಇದು ವಿಷ್ಣು ಪುರಾಣ ಪುಟಪೇಜೆ 212. ಅದಕ್ಕೆ ಒಂಬತ್ತನೇ ಪ್ರಶ್ನೆ ಮಾಡ್ಯಾರು, ಭೂದೇವಿ ನೀನು ಏನಾತೆ ಇದ್ದು ಏನ ಗೋಮಾತೆ ಆಗು ಅನ್ನತಕ್ಕಂಥ ಪ್ರಶ್ನೆ ಕೇಳ್ಯಾರು. ಇದು ಬ್ರಹ್ಮಪುರಾಣ 386ನೇ ಪುಟ. ಭೂದೇವಿ ನೀನು ಭೂಮಾತೆ ಇದ್ದು ಈಗ ಗೋಮಾತೆ ಆಗು ಅನ್ನತಕ್ಕಂಥ ಉತ್ತರ ಐತಿ. ಇದ ಬ್ರಹ್ಮಪುರಾಣ ಪುಟ ಪೇಜ್ 386. ಅದಕ್ಕೆ ಇನ್ನು ಲಾಸ್ಟ್ನೇ ಸವಾಲು 10ನೇದ, ಸೀತೆ ಎನುಗಿ ಲಕ್ಷ್ಮಣನಲ್ಲಿ ಅದೇ ಏನೇ ಮಾಡಿದಳು ಅಂತಕ್ಕಂಥ ಪ್ರಶ್ನೆ ಮಾಡ್ಯಾರು. ಇದು ಪದ್ಮಪುರಾಣ ಭಾಗ 2 ಪುಟ ಪೇಜೆ 446. ಸೀತೆ ತಿರುಗಿ ಲಕ್ಷ್ಮಣನಲ್ಲಿ ಅದೇ ಪ್ರಶ್ನೆ ಮಾಡಿದಳು ಅನ್ನತಕ್ಕಂಥ ಉತ್ತರ ಐತಿ. ಕಮಿಟಿ ಹಿರಿಯರು ನೋಡ್ಕೋಬೇಕು. ಬನ್ರಿ. ಅದಕ್ಕೆ ಇನ್ನೊಂದು ನಾವು ಅಗಳೆ ಪಾಯದಾಗ ಒಂದು ಘರ್ಷಣೆ ಕೇಳಿದ್ದೆವು, ಅವರ ಉತ್ತರ ಕೊಟ್ಟಿವಿ ನಾವು ಕೌಶಿಕಿ ಅನ್ನತಕ್ಕಂಥ ಹೆಣ್ಮಗಳು ಅಂತಕ್ಕಂಥ ಮಾತನ್ನು ಹೇಳ್ಯಾರು. ಅದ ಅವ್ರು ಕೊಟ್ಟಿರ್ತಕ್ಕಂಥ ಉತ್ತರ ತಪ್ಪೈತಿ. ನಮ್ಮದು ಮಂಗಳ ಚಂಡಿಕೆ ಅನ್ನತಕ್ಕಂಥ ಹೆಣ್ಮಗಳೈತಿ, ನೀವು ನೋಡ್ಕೋಬಹುದು. ಕಾಳಿ ಅನ್ನತಕ್ಕಂಥಕ್ಕೆ ಆ ಮಂಗಳಿಯಾದ ಚಂಡಿಕೆಯು ಕಾಳಿಯನ್ನು ನೋಡಿ ಆಕೆಯು ಆ ಚಂಡಮುಂಡರ ಮಹಾರಾಕ್ಷಸನನ್ನು ಸಂವರಿಸಿ ತಂದಿದ್ದ ತಲೆಗಳನ್ನು ಕಂಡು ಚಂಡಮುಂಡನನ್ನು ಸಂವರಿಸಿ ತೆಗೆದುಕೊಂಡ ಬಂದಿರುವೆ ಆಗಿ ಇನ್ನು ಮುಂದೆ ನೀನು ಲೋಕದಲ್ಲಿ ಚಾಮುಂಡಿ ಎಂದು ಪ್ರಸಿದ್ಧಳಾಗೆಂದು ಹರಸಿದಳು ಅನ್ನತಕ್ಕಂಥ ಉತ್ತರ ಐತಿ. ಅವರ ಕೌಶಿಕಿ ಅಂತ ಹೇಳ್ಯಾರು, ಇದ ಮಂಗಳ ಚಂಡಿಕೆ ಅನ್ನತಕ್ಕಂಥದ್ದು ಉತ್ತರ ಐತಿ.
Hello hello.
ಚಾಮುಂಡಿಯಾಗೆಂದು ಬಿರುದು ಕೊಟ್ಟವರು ಯಾರು ಅನ್ನತಕ್ಕಂಥದ್ದು ಕೌಜಲಗಿ ಅವರು ಒಂದು ಘರ್ಷಣೆ ಕೇಳಿದರು. ಅದಕ್ಕೆ ಉತ್ತರ ಸುಣದೋಳವರು ಕೊಟ್ಟಿದ್ರು. ಅವರ ವಾಮನ ಪುರಾಣ 332ನೇ ಪುಟದಾಗ ಕೊಟ್ಟಿರು. ಅದಲ್ಲ ತಪ್ಪಂತೇಳಿ ಇವರು ಮಾರ್ಕಂಡೇಯ ಪುರಾಣ ಭಾಗ ಒಂದ್ರಾಗ ಏನು ಕೊಡತ್ತಾರ ಉತ್ತರ ಅಂದ್ರೆ, ಮಂಗಳೆಯಾದ ಚಂಡಿಕೆಯು ಕಾಳಿಯನ್ನು ನೋಡಿ ಆಕೆಯು ಆ ಚಂಡ ಮುಂಡರೆಂಬ ಮಹಾರಾಕ್ಷಸರನ್ನು ಸಂಹರಿಸಿ ತಂದಿದ್ದ ತಲೆಗಳನ್ನು ಕಂಡು, ಎಲೆ ನೀನು ಚಂಡನನ್ನು ಮುಂಡನನ್ನು ತೆಗೆದುಕೊಂಡು ಬಂದಿರುವೆಯಾಗಿ ಇನ್ನು ಮುಂದೆ ಭೂಲೋಕದಲ್ಲಿ ಚಾಮುಂಡಿ ಎಂದು ಪ್ರಸಿದ್ಧಳಾಗುವೆ ಎಂದು ಹರಸಿದಳು. ಇದ ತಲಿ ತಗೊಂಬಂದಿದ್ದ ದೈತ್ರನ ಸಂಹಾರ ಮಾಡಿ ತಲಿ ತಗೊಂಬಂದ ಕತಿ ಇವ್ರದ್ದು ಬರೋಬರೈತಿ, ಅವ್ರದ್ದು ಬರೋಬರೈತಿ. ಆದ್ರೆ ಅವರು ಆಶೀರ್ವಾದ ಮಾಡಿದವರು ಅವ್ರ ಪುರಾಣದಾಗಿಂದ ವ್ಯಕ್ತಿ ಹೆಸರೇ ಬೇರೆ ಐತಿ, ಇವ್ರ ಪುರಾಣದ ವ್ಯಕ್ತಿ ಹೆಸರೇ ಬೇರೆ ಐತಿ. ಹೊಡ್ರಿ.